ಐಷಾರಾಮಿ ಕಾರು, ಕೆಜಿಗಟ್ಲೆ ಬೆಳ್ಳಿ. ಐಶ್ವರ್ಯ ಗೌಡ ಮನೆಯಲ್ಲಿ ರಾಶಿ ರಾಶಿ ದಾಖಲೆ ಸಿಕ್ಕಿದೆ. ಬಂಗಾರ ವಂಚಕಿ ಮನೆಯಲ್ಲಿ ಸಿಕ್ಕಿದ್ದು ಹಾಗಾದ್ರೆ ಏನೇನು? ಕೋಟಿ ಕೋಟಿ ಮೌಲ್ಯದ ಚಿನ್ನ ಖರೀದಿಸಿ ವಂಚಿಸಿದ್ದಾರೆ ಐಶ್ವರ್ಯ ಗೌಡ. ನಿನ್ನೆ ಐಶ್ವರ್ಯ ಗೌಡ ಮನೆ ಮೇಲೆ ರೇಡ್ ನಡೆದಿದೆ. ಬ್ಯಾಟರಾಯನಪುರ ಉಪವಿಭಾಗ ಎಸಿಪಿ ಭರತ್ ರೆಡ್ಡಿ ನೇತೃತ್ವದಲ್ಲಿ ರೇಡ್ ನಡೆದಿದೆ. ಐಶ್ವರ್ಯ ಗೌಡ ಮನೆಯಲ್ಲಿ ರೇಡ್ ನಡೆದ ವೇಳೆ ರಾಶಿ ರಾಶಿ ಬೆಳ್ಳಿ ಪತ್ತೆಯಾಗಿದೆ. ಬರೋಬ್ಬರಿ 29 ಕೆಜಿ ಬೆಳ್ಳಿ, 150 ಗ್ರಾಂ ಚಿನ್ನಾಭರಣ ಪತ್ತೆಯಾಗಿದೆ. ಆರ್ಆರ್ ನಗರದ ಮನೆ ಮೇಲೂ ಕೂಡ ಪೊಲೀಸರು ರೇಡ್ ಮಾಡಿದ್ದಾರೆ. ಬೆಳ್ಳಿ ಹಾಗೂ ಚಿನ್ನದ ಆಭರಣವನ್ನ ವಶಕ್ಕೆ ಪಡೆದುಕೊಂಡಿರೋ ಪೊಲೀಸರು ಶ್ವೇತಾ ಗೌಡ ದೂರು ಆಧರಿಸಿ ದಾಳಿಯನ್ನ ಮಾಡಿರೋ ಆರ್ಆರ್ ನಗರ ಪೊಲೀಸರು ಇಂದು ವಿಚಾರಣೆಗೆ ಹಾಜರಾಗಲು ನೋಟಿಸ್ ನೀಡಿದ್ದಾರೆ ಪೊಲೀಸರು. ರೇಡ್ ಮಾಹಿತಿ ಬೆನ್ನಲ್ಲೇ ಮೊದಲೇ ತಿಳಿದು ಮನೆಯಲ್ಲಿ ಆಭರಣವನ್ನ ಐಶ್ವರ್ಯ ಗೌಡ ಸಾಗಿಸಿದ್ರು. BMW, ಆಡಿ ಕಾರ್ಗಳು ಐಶ್ವರ್ಯ ಗೌಡ ಮನೆಯಲ್ಲಿ ಪತ್ತೆಯಾಗಿದೆ. ಬೇರೆ ಬೇರೆಯವರಿಗೆ 14 ಕೆಜಿ ಚಿನ್ನವನ್ನ ಖರೀದಿಸಿ ವಂಚಿಸಿದ್ದಾರೆ ಐಶ್ವರ್ಯ ಗೌಡ. ನಿನ್ನೆ ಐಶ್ವರ್ಯ ಗೌಡ ಮನೆ ಮೇಲೆ ರೇಡ್ ಮಾಡಿದ್ದಾರೆ ಆರ್ಆರ್ ನಗರ ಪೊಲೀಸರು. ಆರ್ಆರ್ ನಗರ ಪೊಲೀಸರು ಏನು ಐಶ್ವರ್ಯ ಗೌಡ ಮನೆ ಮೇಲೆ ರೇಡ್ ಮಾಡಿದ್ರು, ಅಲ್ಲಿ ಕೋಟಿ ಕೋಟಿ ಬೆಲೆ ಬಾಳುವಂತಹ ಚಿನ್ನ ಹಾಗೂ ಬೆಳ್ಳಿ ಸಿಕ್ಕಿದೆ.
ಅಂತ ಕೇಳಿ ನೂರಾರು ಜನ ಅದಕ್ಕೆ ತಗೊಬಂದು ಫಂಡ್ ಹಾಕ್ಬಿಟ್ಟು ಪಾಪ ಮನೇಲಿ ಕೂತಿದಾರಲ್ಲ.